ವೃತ್ತಿಪರ ಹಾಗೂ ಕ್ರೀಡಾಕೂಟದಲ್ಲಿ ವಿಜೇತರಾದ ಗೃಹರಕ್ಷಕ ದಳದವರಿಗೆ ಪ್ರಶಸ್ತಿ. ಗೃಹರಕ್ಷಕ ದಳ ದಿನಾಚರಣೆ ಪ್ರಯುಕ್ತ ಜಿಲ್ಲಾ ಗೃಹರಕ್ಷಕ ದಳ ಚಿಕ್ಕಮಗಳೂರು ವತಿಯಿಂದ ಗೃಹರಕ್ಷಕ ದಳದವರಿಗೆ ಜಿಲ್ಲಾ ಮಟ್ಟದ ಗೃಹರಕ್ಷಕರ ವೃತ್ತಿಪರ ಹಾಗೂ ಕ್ರೀಡಾಕೂಟವನ್ನು ನಗರದ ಹೊರವಲಯದ ಡಿಎಆರ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ಅನೇಕ ಗೃಹರಕ್ಷಕ ದಳ ಕ್ರೀಡಾಪಟುಗಳು ವಿವಿಧ ಕ್ರೀಡೆಯಲ್ಲಿ ಭಾಗವಹಿಸಿ ವಿಜೇತರಾದ ಗೃಹರಕ್ಷಕ ದಳದವರಿಗೆ ಪ್ರಶಸ್ತಿ ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೆಚ್ಚುವರಿ police ಅಧೀಕ್ಷಕರಾದ ಕೃಷ್ಣಮೂರ್ತಿ ಅವರು ವೃತ್ತಿಪರ ಹಾಗೂ ಕ್ರೀಡಾಕೂಟದಲ್ಲಿ ವಿಜೇತರಾದ ಗೃಹರಕ್ಷಕ ದಳದವರಿಗೆ ಪ್ರಶಸ್ತಿ ಪತ್ರ ನೀಡಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಎಲ್ಲ ಗೃಹರಕ್ಷಕ ದಳದವರು ಎಲ್ಲ ಕ್ರೀಡೆಯಲ್ಲಿ ಭಾಗವಹಿಸಿ ಉತ್ತಮ ರೀತಿಯಲ್ಲಿ ಆಟವಾಡಿದ್ದೀರಿ. ಸೋಲು ಗೆಲುವು ಸಹಜ. ಸೋತಿದ್ದೇವೆ ಎಂದು ಕುಗ್ಗದೆ, ಗೆದ್ದಿದ್ದೇವೆ ಎಂದು ಹಿಗ್ಗದೆ ನಾವೆಲ್ಲರೂ ಒಂದೇ ಎಂದು ಅರಿತುಕೊಳ್ಳಬೇಕು ಎಂದು ಹೇಳಿದ್ದಾರೆ.
ಈಗ ಎರಡು ದಿವಸಗಳ ಕಾಲ ನೀವೆಲ್ಲ ಸಂತೋಷ ಪಟ್ಟಿದ್ದೀರಿ ಅಂತ ನಾನು ಅನ್ಕೊಂತೀನಿ. ಅಲ್ಲಿ ನಿಮ್ಮ ಮನೆ ಪ್ರಾಬ್ಲಮ್ಮು, ದೂರ ದೂರದಿಂದ ಬಂದಿದ್ದೀರಿ, ಶೃಂಗೇರಿ, ಕಳಸ, ಕುದುರೆಮುಖ ಎಲ್ಲ ಕಡೆಯಿಂದ ಬಂದಿದ್ದೀರಿ. ಇಲ್ಲಿ ಎರಡು ದಿವಸ ನಿಮ್ಮೆಲ್ಲ ಸಮಸ್ಯೆಗಳನ್ನ ಮರೆತು ಆಟದಲ್ಲಿ ಪಾಲ್ಗೊಂಡು ಸಂತೋಷಪಟ್ಟು ಇವತ್ತು ಕೆಲವರು ಪ್ರೈಸ್ಗಳನ್ನ ಸಹ ಬಹುಮಾನಗಳನ್ನ ತಗೊಂಡಿದ್ದೀರಿ. ಈ ರೇಂಜ್ಗೆ ಹೋಗುವಂಥದ್ದು ಐವತ್ತು ಜನ ಮೋಸ್ಟ್ಲಿ ನೀವೇ ಎಲ್ಲ ಹೋಗ್ತೀರೇನೋ ಅಂತ ಅನ್ಕೊಂತೀನಿ ನಾನು. ಪ್ರೈಸ್ ಬರ್ದಿದ್ದವ್ರು ಸಹ ಕ್ರೀಡೆನಲ್ಲಿ ಅತ್ಯಂತ ಸಂತೋಷವಾಗಿ ನೀವು ಭಾಗವಹಿಸಿ ಚಪ್ಪಾಳೆ ಹೊಡಿತಾ ಇದ್ದೀರಿ. ಇದೇ ರೀತಿಯಲ್ಲಿ ಈ ಸ್ಪೋರ್ಟ್ಸ್ ಮನ್ ಸ್ಪಿರಿಟ್ ಅಂತಾರೆ, ನಾವು ಸೋಲಿ ಗೆಲ್ಲಿ ನಾವು ನಕ್ಕೊಂತಾನೆ ಗೆದ್ದವ್ರಿಗೆ ಚಪ್ಪಾಳೆ ಹೊಡೆಯೋದ್ರಲ್ಲಿ ಸಂತೋಷ ಕಾಣಬೇಕು. ನೀವು ಅದನ್ನ ಮಾಡ್ತಾ ಇದ್ದೀರಿ. ಇದು ಇದು ಇವರು ಎರಡನೇ ವರ್ಷದ್ದು ಸ್ಪೋರ್ಟ್ಸ್ ನಿಮ್ಮ ಜೊತೆಗೆ ಭಾಗವಹಿಸ್ತಿದ್ದೀನಿ. ನಾನಂತೂ ನಿಮ್ಮ ಜೊತೆಗೆ ಆಟ ಆಡೋದಕ್ಕೆ ಅಥವಾ ಬಂದು ನಿಮ್ಮ ಜೊತೆಗೆ ಮಾತಾಡೋದಕ್ಕೂ ಆಗಲಿಲ್ಲ. ಈ ದತ್ತ ಜಯಂತಿ ಕಾರ್ಯಕ್ರಮ ಇರೋದ್ರಿಂದ ನಾನು ಅದ್ರ ಕಡೆ ಜಾಸ್ತಿ ಗಮನ ಆಗ್ಬಿಟ್ಟಿದೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾರಾಗೃಹ ಅಧೀಕ್ಷಕರಾದ ಮೇಟಿ, ಸಹಾಯಕ ಬೋಧಕರಾದ ಕರಿಬಸಪ್ಪ, ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ನಿರೀಕ್ಷಕರಾದ ಸಹದೇವ್ ಹಾಗೂ ಇನ್ನಿತರ ಸಿಬ್ಬಂದಿ ವರ್ಗದವರು, ಗೃಹ ರಕ್ಷಕ ದಳದವರು ಭಾಗಿಯಾಗಿದ್ದರು.